ನಾನು ಸುರುವಿನ ಸಂದಿನೊಳಗೆ ಯಾಕೆ ಮಾತಾಡಿಲ್ಲ, ಪಾಲ ಹಿಡ್ಕೊಂಡು ಯಾಕೆ ಬಿಟ್ಟಿನಿ?
ಹಾ. ಹೌದು.
ಗುರ್ಲಿಂಗಣ್ಣ ಅವ್ರು ತಿಳ್ಕೊಂಡಾರ.
ಏನ್ ತಿಳ್ಕೊಂಡಾರ್ರಿಪ್ಪ?
ಪಾಲ ಹಿಡ್ಕೊಂಡು ಭೂಮಿ ಯಾಕೆ ಬಿಲ್ ಕೆಡುವಿದೆ
ಹಾ, ಯಾಕೋ ಅರ್ಜುನ?
ಹೇಳಿದ್ರವರು.
ಹಾ.
ನಾ ಕಮಿಟಿ ಅವರಿಗೆ ವಿನಂತಿಸಿಕೊಂಡು ಹೇಳಿನಿ, ಈ ಪಾಳ್ಯಕ್ಕ ನಾನು ಪಾಲ ಅಟ್ಟ ಹಿಡ್ತೀನಿ, ಮಾತಾಡಂಗಿಲ್ಲ.
ಹೊಟ್ಟೆ ಮಾತಾಡಂಗಿಲ್ಲ.
ಯಾಕೆ ಮಾತಾಡಂಗಿಲ್ಲ ಅನ್ನೋದು ಇದ್ರ ಉದಾಹರಣೆ ನಾ ಮುಂದಿನ ಪಾಳ್ಯಕ್ಕೆ ಬೇಕಾದ್ರೆ 2 ತಾಸಾದ್ರ ಉದಾಹರಣೆ ಕೊಡ್ತೀನಂತ ನಾ ಹೇಳಿನಿ.
ಹೌದ್ ಹೌದ್ ಹೌದು, ಖರೆ ಅದ ಮಾತ.
ಇಲ್ಲಿ ವಿಷಯ ಇಟ್ಟಾರ, ಒಂದು ವ್ಯಷ್ಟಿ, ಇನ್ನೊಂದು ಸಮಷ್ಟಿ.
ಹಾ ಹಾ.
ಇದರ ಅರ್ಥ ನಾವು ತಿಳ್ಕೊಬೇಕಾಗ್ಯದ.
ಹಾ ಹಾ.
ವ್ಯಷ್ಟಿ ಮತ್ತು ಸಮಷ್ಟಿ ಅಂತಕ್ಕಂಥದ್ದು ಅವನು ಬಾಯಿಲೆ ಬರ್ಲಾರ್ಕಾಗಿ ಅಂಗೈಯಾಗಿ ಬರ್ಕೊಂಡು ಬಂದ, ನೀವೆಲ್ಲರೂ ನೋಡ್ರಿ.
ಹೌದ.
ನೀ ಬರ್ಕೊಂಡು ಬಂದಿದ್ದೀ ಅಂತಂದ್ರ ಖರೆ ಖರೆ ನಿನ್ನ ಗುರುವಿನ ಹಾನಿ ಮಾಡಿ ಹೇಳು, ಅದು ಯಾರ ಕಡೆಯಿಂದ ಕದ್ಕೊಂಡು ಬಂದಿದ್ದಿ?
ಹಾ. ಹೌದು.
ಸುರುವಿನ ಸಂಧಿಗೆ ದಿಮ್ಮ ಇಟ್ಟು ಇಲ್ಲಿ ಕೂತವನ ಎದ್ದು ಎಲ್ಲಿ ಹೋಗಿಲ್ಲ,
ಅಯ್ಯ, ಹೊಟ್ಟೆ ಹೋಗಿಲ್ರಿಪ್ಪ.
ಯಾರಿಗೆ ಫೋನ್ ಹಚ್ಚಿಲ್ಲ.
ಹಾ.
ಕಲ್ಕಿ ಮಾತ ಕಟ್ಟಿದ ಬುತ್ತಿ ಒಟ್ಟಿದ ಬಣಿವಿ ಬಾಳ ದಿನ ಆಗಲ್ಲ ಮಾಸ್ತರ.
ಹಾ ಹಾ ಹಾ.
ನೀನು ಡಬ್ಬಿ ಬಡದ ಗುಬ್ಬಿ ಅನ್ಸ್ಕೋಬೇಕತಿ, ಕುಣದಾಡಿ ಕೂಗ್ಯಾಡಿ ಮಂದಿನ ಕೂಗು ಹೊಡೆದು ಚುನ್ಮರಿ ಆರಿಸ್ಕೋಬೇಕತಿ.
ಹಾ. ಹಾ.
ಅದಕ್ಕೆ ಭಗವಂತ ಮೆಚ್ಚಬೇಕು, ನಿನ್ನ ಆತ್ಮ ಮೆಚ್ಚಬೇಕು.
ಏ ಮೆಚ್ಚಬೇಕಲ್ರಿಪ್ಪ.
ಖರೆ ಖರೆ ಗುಡ್ಡದ ಮುತ್ತೆ ಅಮೋಘ ಸಿದ್ಧನ ಸಾಕ್ಷಿ ಆಗಿ ಹೇಳು, ನನಗ ವಿಷಯ ತಿಳಿದೈತತ್ತ.
ಹಾ. ಹೌದ್.
ನೀ ಜನರಿಗೆ ಸುಳ್ಳು ಹೇಳ್ಬಹುದು, ನಿನ್ನ ಒಳಗ ಅಂತಕರ್ಣ ಆತ್ಮ ಸುಳ್ಳು ಹೇಳಂಗಿಲ್ಲ.
ಹೊಟ್ಟೆ ಹೇಳಂಗಿಲ್ಲ.
ನಾ ಇವತ್ತು ತಪ್ಪು ಮಾಡಾಕತ್ತೀನಿ, ನನ್ನ ಪೊಲೆ ಬೀಳ್ತದ, ಏನಾದ್ರೂ ಮಾಡಿ ನಾ ಮಂದಿಗೆ ಕವರ್ ಮಾಡ್ಕೋಬೇಕು.
ಹಾ. ಹಾ.
ಬಿಡ್ರಿಪ್ಪ, ಇದನ್ನೆಲ್ಲ ನಾಟಕ ಬಿಡ್ರಿ,
ಹಾ ಹಾ.
ಇದನ್ನೆಲ್ಲ ಬಿಡ್ರಿ.
ಹಾ ಹಾ.
ಯಾಸಿ ಮಾತಾಡುದು, ಜೀಪ್ನ್ಯಾಗ ಹೋಗಿ ನಿತ್ತಾಡುದು, ಮಂದ್ಯಾಗ ಹೋಗಿ ಕುಣದಾಡುದು, ಇವೆಲ್ಲ ಕೆಲವೊಂದು ಮ್ಯಾಲದಾವು, ನಮ್ಮನದಾವು, ನಿಮ್ಮನದಾವು.
ಹೌದು. ಹಾ ಹಾ.
ಇವನ್ನೆಲ್ಲ ಡಾಂಬಿಕ ಸಂಸಾರ ಬಿಡ್ರಿ.
ಹೌದು.
ವಿಷಯ ನಿನಗೆ ತಿಳಿದಿಲ್ಲ, ಸುಮ್ಮನೆ ನೀ ಅದ್ರದ್ದು ಗೊಜ್ಜಿಗೆ ಹೋಗ್ಬೇಡ.
ಹಾ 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 ಹಾ. ಹೌದ್.
ವೆಷ್ಟಿ ಅಂದ್ರೆ ಏನು, ಸಮಷ್ಟಿ ಅಂದ್ರೆ ಏನು, ಇದು ಅರ್ಥ ಆಗ್ಬೇಕು ಮೊದಲ.
ಏನು? ಮೊದಲು ಇದು ಅರ್ಥ ಆಗ್ಬೇಕು. ಹಂಗ ವಿಜಯ್ ಮಾವ.
ನಾ ಸಮಷ್ಟಿ ವಿಷಯ ಹಿಡ್ಕೊಂಡು ಮಾತಾಡಿನಿ ಅಂದ್ರೆ ಇದು ವೆಷ್ಟಿ ಹಿಂಗಾಯ್ತತ್ತ ನೀ ಮಾತಾಡ್ತಿದ್ದೆ ಅನ್ನೋ ಸಂಬಂಧ ನಿನ್ನ ಹಳ್ಳ ಕಡ್ಸಾಕ ನಾ ಹಿಡ್ದಿಲ್ಲ ಅದನ್ನ.
ನೋಡಿ.
ಹೌದು.
ಇಲ್ಲಿ ನರಿಗೆ ನಾಯಿ ಹತ್ತು ಎಂದು ಬೆನ್ನತ್ತಿರ್ತಾವ ನಾಯಿ, ಕರೆ ಒಂದ್ ನರಿ ಸಿಗುದಿಲ್ಲ.
ಹಾ. ಸಿಗುದಿಲ್ರಿಪ್ಪ.
ಒಂದು ಸಾಲಿಲಿ ಹೋದಂಗ ಮಾಡಿ ಇನ್ನೊಂದ್ ಸಾಲಿಲಿ ಬರ್ತೈತಿ ಅದು.
ಹೌದು.
ಗುರ್ಲಿಂಗ್ ಮಾಸ್ತರ, ನೀ ಪದ ಬರ್ಯಾಕ ಶಾನ್ಯ ಇರ್ಬೇಕು, ಹಾಡಾಕ ಶಾನ್ಯ ಇರ್ಬೇಕು.
ಹಾ. ಹೌದು.
ಖರೆ ಈ ಅಧ್ಯಾತ್ಮ ಅನ್ನುವಂತಾದ ನಮ್ಮ ಮಕ್ಕಳು ಸೈನ್ಸ್ ಸಾಲಿ ಕಲ್ತಂಗ.
ಹಾ. ಹೌದ್ ಹೌದ್ ಹೌದು, ಕರೆ ಅದ ಮಾತ. ಹೌದು.
ಸೈನ್ಸ್ ಅತ್ ಬಾಯಿಲಿ ಅನ್ನಾಕ ಬರ್ತೈತಿ ಕರೆ, ಅದರಂತ ಜಡ ಯಾವುದು ಅಲ್ಲ.
ಹಾ. ಹಾ.
ಇನ್ನೊಂದು ಸಲ ತಾಯಿ ತಂದೆ ಹೊಟ್ಟೆಲಿ ಹುಟ್ಟಿ ಬಂದಂಗ ಆ ಮಗ.
ಹೌದ್.
ಅಧ್ಯಾತ್ಮ ಅನ್ನುವಂಥದ್ದು ಹಂಗೈತಿ.
ಹಂಗೈತಿ.
ವೆಷ್ಟಿ ಅಂದ್ರೆ ಏನು, ಸಮಿಷ್ಟಿ ಅಂದ್ರೆ ಏನು ಹೇಳ್ತೀನಿ ಕೇಳು. ಇನ್ನು ಮುಂದಿನ ಪಾಲಕರು ಬಂದು ಮಾತಾಡ.
ಹಾ ಹಾ.
ತನ್ನಷ್ಟಕ್ಕ ತಾಯಿದ್ದು ಸಾಧನೆಗೈಯುವುದು, ಇನ್ನೊಬ್ಬರಿಗೆ ಉಪಕಾರ ಮಾಡ್ಲಾರ್ದೆ ತನ್ನಟ್ಟಕ್ಕ ತಾನೇ ಇರುವುದು, ಇದು ವೆಷ್ಟಿ.
ಹಾ. ಎಷ್ಟಿ. ಹೌದು.
ಪರೋಪಕಾರ, ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡುದು, ಇನ್ನೊಬ್ಬರಿಗೆ ದಾನ ಧರ್ಮ ಮಾಡುದು, ಇದು ಸಮಷ್ಟಿ.
ಹಾ ಹಾ. ಅಡ್ಯಾ! ಹೌದು.
ಪಂಚಕರ್ಣ ವೇದ ನೋಡು, ಪಂಚಕರ್ಣದಾಗ ಸ್ಪಷ್ಟ ಬರ್ದಾರ, ನಿನಗ ಆ ಬುಕ್ಕದ ಗೊಡವೆನೇ ಗೊತ್ತಿಲ್ಲ.
ಹಾ ಹಾ. ಹೌದು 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 ಹೌದು. ಹಾ.
ನಾ ಮಾತಾಡೀನಿ ಆಪ್ತ ಅಂಗ ಸ್ಥಾನ ಸದ್ಭಾವ ಅದನ್ನ ಬರ್ಕೊಂಡ್ ನೀವು ಅವ್ವನ ಮಾಸ್ತರ್ ಹೇಳ್ತಾನ. 4 ಸ್ಥಾನದಾವ ಹೇಳ್ಯಾನ ಸತ್ಯಪ್ಪ ಮಾಸ್ತರ.
ಹೌದು.
ಒಂದೊಂದು ಸ್ಥಾನಕ್ಕ 5 ಪಂಗಡ ಯಾವ ಹೇಳ ನೋಡು. ಮುಂದಿನ ಪಾಳಕ್ ಬಂದ
ಹಾ ಹಾ. ಒಂದೊಂದು ಸ್ಥಾನಕ್ಕ ಐದು.
ಪಾನಕಲ್ಲ, ಒಂದೊಂದು ಸ್ಥಾನಕ್ಕ 5 ಟಿಸಲ್ ಹೊಡೆದಾವ.
ಹಾ, ಸ್ಥಾನಕ್ಕ. ಸ್ಥಾನಕ್ಕ
ಯಾವ್ಯಾವ ಟಿಸಲ್ ಹೇಳ ನೋಡು. 4 ಟಿಸಲ್ಗೆ 20 ಎಸಲು ಅದು.
ಹಾ ಹಾ.
ಎತ್ತರ ಮಾತಾಡಬೇಡ.
ಹಾ ಹಾ.
ಇದು ಹಾಲಿನಂತ ಸಭಾ ಅದ, ಹೂ ಮಾರುವಂತ ಅಂಗಡಿ ಅದ, ಇಲ್ಲಿ ಹುಲ್ಲು ಮಾರಬೇಡಪ್ಪ.
ಅಂಗಡಿ ಅದ. ಹಾ.
ಏರೇನೆ ಕುಣದಾಡಿ ಜಿಗದಾಡಿ ಹಿಂಗ ಮಾಡಿ ನಾ ಸಭಾ ಗೆದಿಬೇಕಂತ ನಿಯತಿ.
ಹಾ. ಹೌದು.
100 ಮಂದಿ ಕೂಗು ಹೊಡಿ ಒಳಗ 3 ಮಂದಿ ಆತ್ಮಜ್ಞಾನಿಗಳು ಕೇಳ್ತಿರ್ತಾರ, ಇದು ಯಾವ್ದೈತಿ ಅನ್ನೋದು.
ಹೌದು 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 ಹೌದು.
ಕಾಯಿಪಾಲಿ ಬಜಾರ್ದಾಗ ಹೋಗ್ರಿ, ಒಬ್ರು ಕಾಲು ಒಬ್ರು ತುಳಿತಾರ. ಮೊಬೈಲ್ ತುಡುಗಾಗು ಅಲ್ಲೇ, ಕೈಚೀಲ್ ತುಡುಗಾಗು ಅಲ್ಲೇ, ರೊಕ್ಕ ತುಡುಗಾಗು ಅಲ್ಲೇ.
ಏ ಹಾ ಹಾ.
ಬಂಗಾರ ಅಂಗಡಿಯಾಗ ಹೋಗ್ರಿ, 4 ಮಂದಿ ಇರ್ತಾರ, ಲಕ್ಷ ರೂಪಾಯಿಗೆ ಒಂದ್ ತೊಲಿ ಬಂಗಾರ.
ಹೌದು ಹೌದು.
ಯಾವ ಸಂತಿ ಮಾಡವ್ರಿ?
ಯಾವ್ದು ಮಾಡ್ತೇವ ಅರ್ಜುನ?
ನಿನ್ನ ಜೀವನದೊಳಗ 40 ವರ್ಷ ಹಾಡಿಕೆ ಮಾಡ್ಕೊತ ಬಂದ ಕರೆ ನಿನಗ ಆತ್ಮಜ್ಞಾನ ಆಗ್ಲಿಲ್ಲ, ಅಧ್ಯಾತ್ಮದ ಅನುಭವ ನಿನಗ ಸಿಗಲಿಲ್ಲ.
ಹಾ. ಹೌದ್ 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 ಹೌದ್ರಿಪ್ಪ. ಹೌದು.
ಅಲ್ಲ, ಇದು ನಿನ್ನ ತಪ್ಪಲ್ಲಪ್ಪ, ನಿನ್ನ ಜೊತೆ ಎಂತ ಮ್ಯಾಲ್ಗಳು ಕೂಡಿ ಯಾವಾದ ಸಂಸ್ಕಾರ ಹಂಗ ಬೆಳ್ದೈತಿ, ಯಾರೇನ್ ಮಾಡುದು?
ಹಾ. ಹಾ ಹಾ.
ನಾ ಯಾಕ ಕುಣದಿಲ್ಲ, ಯಾಕೆ ಉಬ್ಬು ಮಟ್ಟಿ ಹಾಕೋಂಗಿಲ್ಲ, ಯಾಕೆ ರೇಬನ್ ಕಟ್ಕೊಂಗಿಲ್ಲ, ಯಾಕೆ ಗುಲಾಲ್ ಹಚ್ಕೊಳಂಗಿಲ್ಲ, ಅಂತವ್ರ ಸಂಸ್ಕಾರ ಐತಿ, ಅಂತ ಮ್ಯಾಲ್ಗಳು ನಮ್ಮ ಜೊತೆ ಕೂಡ್ತಾವ.
ಹಾ. ಹೌದಲ್ರಿಪ್ಪ. ಹೌದು.
ಅದು ದಿನನಿತ್ಯದಲ್ಲಿ ನರಿ ಕೂಗ್ತದ.
ಹಾ.
ಒಂದು ದಿವಸ ಬಂದು ಮರಿ ಕೂಗಿ ನರಿಗೆ ದಾಡಿ ತರಬಾರ್ದು.
ಹೌದ್ ಹೌದು, ಕರೆ ಅದ ಮಾತಲ್ರಿಪ್ಪ.
ಇವತ್ತೊಂದು ದಿವಸ ನನ್ನ ಜೋಡಿ ನೀ ಕಲ್ತಿದಿ.
ಹಾ ಹಾ.
ನೀ ಮಾಡ್ದಂಗ ನಾ ಮಾಡಕ್ ಆಗುದಿಲ್ಲ, ನಾ ಮಾಡ್ದಂಗ ನಿನಗಾಗುದಿಲ್ಲ.
ಏ ಆಗೋದಲ್ರಿಪ್ಪ.
ನಿನಗೊಂದು ಮಾತು ಹೇಳ್ತೀನಿ, ಶಮಿಷ್ಠೆ ಅಂದ್ರ ಪರೋಪಕಾರ, ಇನ್ನೊಬ್ಬರಿಗೆ ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡುದು ಇದು ಶಮಿಷ್ಠೆ.
ಶಮಿಷ್ಠೆ.
ತನ್ನಷ್ಟಕ್ಕೆ ತಾನೇ ಇದ್ದು ತಾನು ತ್ಯಾಗಿ ಆಗುವುದು, ತಾನು ಭೋಗಿ ಆಗುವುದು, ತಾನು ಮುಕ್ತಿಗೆ ಹೋಗುವುದು ಇದು ವ್ಯಷ್ಟಿ.
ಹಾ ಹಾ. ವೆಷ್ಟಿ.
ಮುಂದಿನ ಪಾಳಕ್ಕೆ ಇದನ್ನು ತಿಳಿದು ಮಾತಾಡು.
ಹೌದು.
ಇನ್ನು ವಿಷಯ ಪೀಠಿಕ ಇಡ್ತೀನಿ ಹೇಳು.
ಹಾ ಹಾ.
ಕೃತ ತೀರ್ಥ ದ್ವಾಪಾರ ಕಲಿಯುಗದಕ್ಕಿಂತಲೂ ಮುಂಚೆ
ಹಾ ಹಾ, ಯಾರ್ರಿಪ್ಪ ಅದು?
ಆದಿ ಅನಾದಿ ಅಂಧಕಾರ ದುಂಧಕಾರ ನೀರ ನಿರಂಕಾರಕ್ಕಿಂತಲೂ ಪೂರ್ವದೊಳಗ ಆದಿ ಶೂನ್ಯ ಮಧ್ಯ ಶೂನ್ಯ
ಹಾ. ಮಧ್ಯ ಶೂನ್ಯ.
ಆ ಜಾಗದೊಳಗ ಮರಾಠಿ ಗ್ರಂಥದೊಳಗ ಸ್ಪಷ್ಟ ಬರ್ದಾರ, ಓದಿ ನೋಡ್ರಿ ಯಾರು ಬೇಕಾದವರು.
ಹಾ ಹಾ. ಹಾ.
ಸ್ವಯಂ ಸಿದ್ಧ ವಸ್ತು ವಿಸ್ತಾರ ಗ್ರಂಥ ಬುಕ್ಕದ ಹೆಸರು.
ಹೌದು.
ಸ್ವಯಂ ಸಿದ್ಧ ವಸ್ತು ವಿಸ್ತಾರ ಗ್ರಂಥ.
ಹಾ ಹಾ.
ಗ್ರಂಥದ ಆಧಾರ.
ಹಾ ಹಾ.
ಸ್ವಯಂ ಸಿದ್ಧ ಒಬ್ಬನೇ ಇದ್ದ.
ಹೌದ್ ಹೌದಲ್ರಿಪ್ಪ ಅದು.
ಅವನಿಂದ ಜಗತ್ತ ರಕ್ಷಣೆ ಆಯ್ತು, ಅವನಿಂದ ಜಗತ್ತ ನಿರ್ಮಾಣ ಆಯ್ತು. ಇದು ಶಮಿಷ್ಠೆ.
ಹಾ ಹಾ.
ನಿನ್ನಟ್ಟಕನೇ ಇರುದು, ನೀನೇ ತಿನ್ನುದು, ನೀನೇ ಮಣಗುದು.
ಹಾ ಹಾ.
ಇನ್ನೊಬ್ಬರಿಗೆ ದಾನ ಮಾಡಂಗಿಲ್ಲ, ಇನ್ನೊಬ್ಬರಿಗೆ ಕೊಡಂಗಿಲ್ಲ, ಕರ್ಕೊಂಡು ಉಣ್ಣಂಗಿಲ್ಲ.
ಹೌದು.
ಇದು ವ್ಯಷ್ಟಿ.
ಹಾ ಹಾ. ಹೌದ್ ಹೌದ್ ಹೌದು.
ಯಾರನ್ನ ಇಟ್ಟು ಬೆಳೆಸ್ತಿ ಬೆಳೆಸಿ ಮುಂದಿನ ಪಾಳ್ಯಕ್ಕ.
ಹಾ.
ಸತ್ಯ ಹರಿಶ್ಚಂದ್ರ ರಾಜನ ಉದಾಹರಣೆ ಕೊಡಾಕತ್ತಿದಿ. ಹ್ಯಾಂತದಾಳ ಮಗ ಅದಾನ, ಅಲ್ಲಿ ವಿಶ್ವಾಮಿತ್ರ ಕಾಡಾಕ ಬಂದಾನ.
ಹಾ. ಹೌದು.
ಏನ್ ನಡ್ಸಿದಿ ನಾಟಕ ಇಲ್ಲಿ?
ಅಡ್ಯಾ!
ಮತ್ತೆ ಹೇಳ್ತಾನ ಎತ್ತಣ್ಣ ಮಾಮರ ಎತ್ತಣ್ಣ ಕೋಗಿಲೆ.
ಆ, ಆ.
ನಿಮ್ ಗತಿ ಹಂಗ ಆಗೈತಿ ಇವತ್ತು.
ಹೌದು ಹೌದು ಹೌದು.
ಅದಕ್ಕ ಹಂಗ ಮಾಡ್ಬ್ಯಾಡ್ರಿ.
ಹಾ. ಹಾ.
ಜೀವನದೊಳಗ ತನ್ನಷ್ಟಕ್ಕ ತಾನೇ ಸಾಧನ ಮಾಡಿಕೊಂಡು ಯೋಗಿ ಆಗೋದು, ಮುಕ್ತಿ ಮಂದಿರಕ್ಕ ಹೋಗಿ ಮುಟ್ಟುವುದಕ್ಕ ಅದಕ್ಕ ವೆಷ್ಟಿ ಅಂತ ಕರೀತಾರ.
ಹಾ. ಹೌದು.
ಯಾರನ್ನ ಉದಾಹರಣೆ ಕೊಟ್ಟ ಮುಂದಿನ ಪಾಲಕ್ ಬೆಳೆಸಿ ಬೆಳೆಸು.
ಹೌದು.
ಬ್ರಹ್ಮನಿಂದ ಚೌರಾಯಿಸಿ ಸೃಷ್ಟಿ ನಿರ್ಮಾಣ ಆಗ್ಯದ.
ಹಾ.
ವಿಷ್ಣುವಿನಿಂದ ಇದು ಎಲ್ಲ ಪಾಲನ ಆಗ್ಯದ.
ಪಾಲನ ಆಗ್ಯದ.
ರುದ್ರನಿಂದ ಇದೆಲ್ಲ ಪ್ರಳಯ ಆಗ್ಯದ.
ಆಗ್ಯದ.
33 ಕೋಟಿ ದೇವತೆಗಳಿಗೆ ಗುರುಬೋಧ ಕೊಟ್ಟ ಉಪದೇಶ ಮಾಡಿದ ಬೃಹಸ್ಪತಿ ಇದು ಶಮಿಷ್ಠೆ.
ಹಾ. ಹೌದ್ ಹೌದು.
66 ಕೋಟಿ ರಾಕ್ಷಸರನ್ನ ಉದ್ಧಾರ ಮಾಡಿ ಉಪದೇಶ ಮಾಡಿದ ಗುರು ಶುಕ್ರಾಚಾರ್ಯ ಇದು ಶಮಿಷ್ಠೆ.
ಹಾ. ಅಡ್ಯಾ!
ಸಮುದ್ರ ಮಥನ ಮಾಡಿ ಅಮೃತ ತೆಗೆಯುವಾಗ ಒಪ್ಪಾರಿ 33 ಕೋಟಿ ದೇವತೆಗಳು, ಒಪ್ಪಾರಿ 66 ಕೋಟಿ ದೈತರು.
ದೈತರು.
ವಾಸುಕಿ ಸರ್ಪವನ್ನು ಮಾಡಿ ಮಂದರಗಿರಿ ಪರ್ವತವನ್ನು ಕಡಗೋಲವಾಗಿ ಮಾಡಿ ಆ ಟೈಮದೊಳಗ ಕಡಗೋಲ ಮಂದರಗಿರಿ ಪರ್ವತ ಸಮುದ್ರದೊಳಗೆ ಇಳ್ಯಾಕತ್ತು.
ಆಹಾ. ಮಾಡಿ ಆಹಾ.
ಭಗವಂತ ಭಕ್ತ ರಕ್ಷಕ ಶಮಿಷ್ಟಿ ರೂಪದಿಂದ ಭಕ್ತರನ್ನು ಉದ್ಧಾರ ಮಾಡುವ ಸಲುವಾಗಿ ಕೂರ್ಮ ಅವತಾರ ತಾಳೆ ಮಂದರಗಿರಿ ಪರ್ವತ ಕಡಗೋಲಕ್ಕೆ ಬೆನ್ನು ಕೊಟ್ಟು ನಿಂತಾನೆ.
ಹೌದು. ಸಲುವಾಗಿ
ಇದು ಶಮಿಷ್ಠೆ.
ಹೌದು.
ಮಾತಾಡಿ ಮುಂದಿನ ಪದಕ್ಕೆ ಏನು ವಿಷಯ ಮಾತಾಡ್ತಿ?
ಹಾ ಹಾ.
ಇಲ್ಲಂದ್ರೆ ನನಗೆ ನೀಗಂಗಿಲ್ಲ, ನೀ ಶಮಿಷ್ಠ ಹಿಡಿ ಕೊಡವೆಷ್ಟಿ ನೋಡಿದ್ರ ಸುದ್ದಿ.
ಹಾ ಹಾ.
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶ ಇಲ್ಲದೊಡೆ ಎಲ್ಲಿ ಇದು ಮುಕ್ತಿ ಸರ್ವಜ್ಞ?
ಹಾ ಹಾ. ಹೌದು.
ಜಗತ್ತಿನಲ್ಲಿ ಈಸಬೇಕು, ಈಸಿ ಜಯಿಸಬೇಕು.
ಹೌದ್.
ಇದು ಭವಸಾಗರದ
ಹಾ.
ತಾ ಒಂದೇ ಕೈಯಿಂದ ಚಪ್ಪಾಳಿಗೆ ತಟ್ಟಿದ್ರೆ ಆಗುದಿಲ್ಲ.
ಆಗೋದಲ್ರಿಪ್ಪ.
ಹನಿ ಹನಿ ಗೂಡಿದರೆ ಹಳ್ಳ, ತನಿ ತನಿ ಕೂಡಿದರೆ ರಾಶಿ.
ರಾಶಿ.
ಜಗತ್ತಿನೊಳಗ ಭಗವಂತ 10 ಅವತಾರ ತಾಳಿದ್ರು ಸಹಿತ ನಮ್ಮ ನಿಮ್ಮೆಲ್ಲರನ್ನ ಉದ್ಧಾರ ಮಾಡುವ ಸಲುವಾಗಿ ಅವತಾರ ಆಗ್ಯದ.
ಹಾ ಹಾ. ಏ ಅವತಾರ ಆಗೈತಲ್ರಿಪ್ಪ.
ಇದಕ್ಕ ಶಮಿಷ್ಠೆ ಅಂತ ಕರೀತಾರ.
ಹಾ ಹಾ.
7 ಯುಗದಾಗ ಮೋಕ್ಷದ ಅವತಾರ ತಾಳಿ ಬಂದ ಗುರುವಿನಲ್ಲಿ ಸಾನಿಬೇರಾಗಿ ಸವಿದ ಶ್ರೀಗಂಧದ ಕೊಡ್ಡಾಗಿ ನವಿದ.
ನವಿದ.
ಮುಮ್ಮೆಟ್ಟ ಗುಡ್ಡದ ಮೇಲೆ ಬಂದ ವಾಸಗೈದ ಕಾರಿಕ ಭಂಡಾರದಿಂದ 4 ಮಂದಿ ಗಂಡ ಮಕ್ಕಳು, 21 ಮಂದಿ ಮೊಮ್ಮಕ್ಕಳು, 101 ಮಂದಿ ಮರಿಮಕ್ಕಳು, 1700 ಮಂದಿ ಗಿರಿಮಕ್ಕಳು.
ಹಾ ಹಾ.
ಇದು ಶಮಿಷ್ಠೆಯ ಸಂಸಾರ. ನೀವು ಎಷ್ಟಿ ಸಂಸಾರ ಏನು ಬೆಳೆಸ್ತಿ ಬೆಳೆಸು.
ಹಾ ಹಾ. ಹತ್.
ಹೆಂಗು ಗುರುಲಿಂಗ ಮಾಸ್ತರ್ ಏನಿದು
ಹತ್.
ಪ್ರವಚನ ಹೇಳ್ತಾನ, ಅರ್ಬಿ ತೊಟ್ಟಾನ, ಅವ್ವನ ಮಾಸ್ತರ್ಗರಿ ಬುದ್ಧಿ ಐತಿಲ್ಲ.
ಹೌದು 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 ಹೌದು.
ಅರ್ಬಿಗೆ ತಕ್ಕಂತೆ ಒಳಗ ಜ್ಞಾನ ಇರ್ಬೇಕು.
ಏ ಜ್ಞಾನ ಇರ್ಬೇಕಲ್ರಿಪ್ಪ.
ಏನಿರ್ಬೇಕು?
ಜ್ಞಾನ ಜ್ಞಾನ.
ಜ್ಞಾನ ಅಂದ್ರೆ ಏನ
ಏನೋ ಅರ್ಜುನ, ನಾನು ಬಾಯಾಗ ಸಿಗಿಸ್ಬೇಡ ನೀ.
ಕೇಳ್ರಿಲಿ, ವಿಷಯ ವಿಷಯಾಂತರ ಆಗಬಾರ್ದು.
ಹಾ.
ನನಗೊಂದು ಮಾತು ಕೇಳಿದ್ರ ಅವರು, ನಿಮಗ ಮಾಳಿಂಗರಾಯನ ಮಾರ್ಗತ್ತಾರ, ನಮಗ ಮೋಕ್ಷತನ ಮಾರ್ಗತ್ತಾರ.
ಏನ್ ಕೇಳ್ಯಾರಿ?
ಯಾಕ ಮಾಳಿಂಗರಾಯನ ಮಾರ್ಗ ಅನ್ಕೋತ ಬಂದ್ರು, ಹಿಂದಿನ ಎಷ್ಟೋ ಮಂದಿ ಅದಾರ ಅಂತ ಕೇಳಿದ್ರು. ಮಾಳಿಂಗರಾಯ ಅಮೋಘ ಸಿದ್ಧ ಸಮಕಾಲೀನವರು.
ಹಾ ಹಾ.
ಮೊದಲ ಭೇದ ಭಾವಗಳು ಇದ್ದಿದ್ದಿಲ್ಲ.
ಹೌದು.
ತದನಂತರದಲ್ಲಿ ನಮ್ಮಲ್ಲಿ ಭೇದ ಹುಟ್ಟಿ ಪಂಗಡ ಆಗ್ಯಾವ. ಇದು ಮಾಳಿಂಗರಾಯನ ಮಾರ್ಗ, ಇದು ಅಮೋಘಸಿದ್ಧನ ಮಾರ್ಗ, ರೂಢಿ ಒಳಗೆ ಬಂದಾವ.
ಹೌದು.
ನಾ ಹೇಳೋಣ ಇದು ಅಲ್ಲ, ಇದೇನು ನಿನಗೆ ಗೊತ್ತೇ ಇಲ್ಲ.
ಹಾ.
ಗೊತ್ತಿದ್ದಾವ ಯಾಕೆ ಹೇಳಿಲ್ಲ?
ಅವ್ರಿಗೆ ಗೊತ್ತಿಲ್ರಿ.
ನಾ ದೈವಕ್ಕೆ ವಿನಂತಿ ಮಾಡ್ಕೊಂಡಿ, ನನ್ನ ಕಡೆ ಉತ್ತರ ಹೆಂಗದ?
ಹೆಂಗಾತಿ?
ಇದು ಅಲ್ಲ ಅಂದ್ರ ಅದ್ರ ಉತ್ತರ ಹೇಳ್ರತ್ತ ನಾ ಹೇಳಿನಿ ದೈವಕ್ಕ.
ಹಾ, ಹೇಳ್ಬೇಕು. ಹೌದು.
ದೈವದ ಮುಂದೆ ನಾ ಬೇಡ್ಕೊಂಡಿನಿ, ಹೇಳ್ಬೇಕಪ್ಪ ನೀನತ್ತ.
ಹೆಂಗ ಹೋಯ್ ಜೈ ಮಾವ?
ಇಲ್ಲಿ ಕೇಳ್ಕೊತ ಹೋಗುದೆ, ಕೇಳ್ಕೊತ ಹೋಗುದೆ, ಕೇಳ್ಕೊತ ಹೋಗುದೆ, ಕಡೆಗೆ ಮಂಗಳಾರತಿ ಮಾಡಿ ಮಂದಿ ಕೈ ಕೊಟ್ಟು ಹೋಗಿಬಿಡುದು.
ಹಾ. ಹಿಂಗ್ಯಾಕ್ ಮಾಡೋದ ನಿಮ್ ಯಾಳ?
ಒಬ್ಬರದಲ್ಲಿ ಎಲ್ಲಾ ಮ್ಯಾಲ್ಗಳ ಪರಿಸ್ಥಿತಿ ಹೆಂಗ ನಡ್ದೈತಿ.
ಹಾ ಹಾ.
ನಂದ ಅಲ್ಲ ಹೌದಲ್ಲೋ, ನಿಂದ ಯಾವ್ದು ಹೇಳ ದೈವಕ್ಕ.
ಹೇಳ್ಬೇಕಲ್ಲ, ಹಿಂಗ್ಯಾಕ್ ಕಾಪ್ಕೋತೀವ?
ಈಗ ನಿನಗೊಂದು ನಾ ಕೇಳಿನಿ.
ಹಾ.
ಪಾಂಡವರಲ್ಲಿ ರಥ ತಗೊಂಡು ಬಂದ ಅಮೋಘ ಸಿದ್ಧ ಮುತ್ತೆ ಹರ್ಣದ ಕೆರೆ ಒಳಗ ಮಾಯ ಆಯ್ತು.
ಹೌದು.
ಹರ್ಣದ ಕೆರೆ ಒಳಗ ಮಾಯ ಆಯ್ತು. ಸತ್ಯ ಧರ್ಮರು ಕೂಡಿ ಹರ್ಣದ ಕೆರೆಯಾಗಿನ ರಥ ಎಬ್ಸ್ಕೊಂಡು ಬಂದ್ರು.
ಬಂದ್ರು.
ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ನಾಲ್ಕು ತೇಜವಾದು, ಇನ್ನೊಂದು ತೇಜ ಎಲ್ಲಿ ಹೋಯ್ತು ಅಂತ ನಾ ಕೇಳೀನಿ.
ಹೌದು.
ನಿನಗಿದ್ರ ವಿಷಯ ಕೂನಿಲ್ಲ, ಇದ್ದುದು ನಾಲ್ಕೇ ಕುದುರೆದಾವತ್ತಿ ಹೇಳ್ತಾನೆ ನೀವು.
ಹೌದು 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 ಹೌದು.
ಹಂಗ ಯಾಕೆ ಬರ್ಕೊಂಡು ಬರಾವ?
ಹಾ, ಹಾ, ಹಾ. ಇರುವ ನಾಲ್ಕು ಕುದುರೆದ ಅವತಾರ್ರಿಪ್ಪ ಅವರು.
ಆ
ತೇಜ್ ಅಂದ್ರಿ ಅವರು.
ಇರ್ಲಿ, ದೈವದ ಪ್ರಕಾರ ಹೋಗೋಣ ನಾವು. ದೈವಕ್ಕೆ ವಜ್ಜೆ ಆಗೋದು ಬೇಡ, ಗುರ್ಲಿಂಗ್ ಮಾಸ್ತರ್ಗೂ ವಜ್ಜೆ ಆಗೋದು ಬೇಡ.
ಹಾ.
ನಾಲ್ಕು ಮಂದಿ ಸತ್ಯ ಧರ್ಮರಿಗೆ ನಾಲ್ಕು ತೇಜ್ ಉಳ್ದು.
ಏ ಉಳಿದು ಅಲ್ರಿಪ್ಪ.
ರಥ ಯಾರಿಗೆ ಬತ್ತು?
ಯಾರಿಗ್ ಬರ್ತಾವ ಜಮ?
ಅಚ್ಚೇಗಾಮದ ಶಿಲಿಸಿದ್ದಕ್ಕೆ ಬತ್ತು.
ಹೌದು.
ಏನು ಎಳ್ಕೊತ್ ಬಂದ್ರು ಅದನ್ನ?
ಹೆಂಗ ಹೋಗ್ ಜಯಮಾವ?
ಹೆಂಗ ತಂದ್ರ ರಥ?
ಯಾಕೋ ಇದ್ದಾರೆ ಹೇಳ.
ಗುರ್ಲಿಂಗ್ ಮಾಸ್ತರ, ಹಾಲು ಮತ್ತದಾಗ ಬಂದ್ರ ನಿನಗೆ ಹುಚ್ಚ ಹಿಡಿಸ್ತೀನತ್ತಿ.
ಹಾ.
ಇದ ನಿನ್ ಹುಚ್ಚ?
ಹಾ ಹಾ.
ಇದ ನಿನ್ ಹುಚ್ಚ?
ಹೌದ್.
ಅಪ್ಪ, ನಿನಗ ಹಾಲು ಮತದಾಗೂ ಕೂನಿಲ್ಲ.
ಹಾ ಹಾ. ಹಾ ಹಾ.
ಅಚ್ಚೇಗಾಮ ಶಿಲಿ ಸಿದ್ಧಗ ಗುಡ್ಡದ ಮ್ಯಾಲ ಕೊಂತು ಬಾಯಿ ಆಕಾಶಕ್ಕೆ ಅವತ್ತಿ ಹೊಡೆದು ಹೌದು ಸಿದ್ಧನ ಸಂಬಂಧ.
ಹಾ.
ಏನಾಯ್ತದು?
ಹಾ, ಬರಬರ ತೋರಿ. ಏ
ಹಲೋ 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 ಹಲೋ.
ಕೊಡ್ತೀನಪ್ಪ ಸಮ್ಮ ಸುತ್ತಾಯ್ತು.
ಹಾ, ಇರ್ಲಿ ಇರ್ಲಿ ಇರ್ಲಿ.
ಹಾ.
ಕಲ್ಲಂಕಲಿಗೆ ಭೂಮಿ ಒಳಗ ಕೇಳ್ರಿ ಇದನ್ನ ವಿಷಯ.
ಹಾ. ಹಾ ಹಾ.
ಮೂರು ಮಂದಿ ಪುಣ್ಯದ ಮಕ್ಕಳು ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ, ಡೋಣಜ ಮಾಸಿದ್ದಪ್ಪ.
ಹೌದು. ಹೌದು.
ಕರ್ಣಿ ಮಲಕಾರ ಸಿದ್ಧ ಕಂಬಳಿ ತಗೊಂಡ ಚಿಕ್ಕೋಡಿ ನಾಡಿಗೆ ಹೋದ. ಸದಲಗ ಊರೊಳಗ ಶಮನ ಅಂತೇಳಿ ಇಸ್ಲಾಂ ಧರ್ಮದ ದೊಡ್ಡ ಸತ್ಯ ಶರಣಿದ್ದ.
ಹಾ ಹಾ. ಹೌದಿದ್ದಲ್ರಿಪ್ಪ.
ಸತ್ಯ ಶರಣಿದ್ದ.
ಹಾ.
ಹೌದು ಸಿದ್ಧ ಏನು ಮಾಡಿದ?
ಹಾ ಹಾ.
ಇದು ಮಂಗರಾಯ ಕಂಬಳಿ ಹೋದಾನ, ಇದನ್ನು ಕಸ್ಕೊಂಡೇ ಬರ್ಬೇಕಂತ ಚಿಕ್ಕೋಡಿ ನಾಡಿಗೆ ಹೋದ.
ಏ ಹೋದಲ್ರಿಪ್ಪ.
ಸದಲ್ಗ ಹೊಳಿ ದಾಟು ಪ್ರಸಂಗದೊಳಗ ಅಣ್ಣ ತಮ್ಮಗ ಕದನ ಬಿತ್ತು.
ಹಾ.
ಅದೇ ಭಾಗದೊಳಗ ಆಡಳಿತ ಶಮನಾ ಮೇರ್ನಿತ್ತು. ನೀವು ಯಾರ ಮಕ್ಕಳಪ್ಪ, ಜಗಳಾಡಬೇಡ್ರಿ ಅಂತಂದಾಗ ಗುಡ್ಡದ ಮುತ್ಯ ದೇಸಾಯಿ ಅಮೋಘ ಸಿದ್ಧನ ಮಕ್ಕಳ ನಾವು.
ಹಾ ಹಾ. ಹಾ ಹಾ.
ಇವ್ ನಮ್ಮ ಅಪ್ಪ ಹೇಳಾರ್ದೆ ತುಡುಗ ಮಾಡ್ಕೊಂಡು ಕಂಬಳಿ ತಂದಾನ, ಆ ಕಂಬಳಿ ಒಯ್ಯಾಕ ಬಂದಿನ ತೌದು ಸಿದ್ಧ ಹೇಳ್ತಾನ.
ಹೇಳ್ತಾನಲ್ರಿಪ್ಪ.
ಅವಾಗ ಯಪ್ಪ ನೀ ತುಡುಗ ಮಾಡ್ಕೊಂಡು ಬಂದದ್ದು ಕರೆ ಏನು ಅಂದಾಗ ಮಂಗರಾಯ ತಾನ, ನಮ್ಮ ಅಪ್ಪ ಸ್ವತಃ ನನಗೆ ಎತ್ತಿ ಕೊಟ್ಟಾನ, ನಾ ತಗೊಂಡು ಬಂದೇನ ಅಂತೇಳಿ ಮಂಗರಾಯ ಹೇಳ್ತಾನ.
ಹೌದು.
ಇದು ಹಿಂಗ ಬೇಡಪ್ಪ, ಸತ್ಯ ಧರ್ಮರ ಮಕ್ಕಳಿದ್ದರೆ ನನ್ನ ದರ್ಗಾದಾಗ ನ್ಯಾಯ ನಡಿಲೆ ತಿಳ್ಕೊಂಡು ದರ್ಗಾ ತಕ ಕರ್ಕೊಂಡು ಬಂದ.
ಹಾ. ಏ ಬಂದಲ್ರಿಪ್ಪ.
ದರ್ಗಾ ತಕ ಕರ್ಕೊಂಡು ಬಂದ ಶಮನಾ ಮೇರನ ದರ್ಗಾದಾಗ ಬಾಗಲ ಮುಂದೆ ಬಾಗಲು ಹಿಂಗ 7 ಬಾಗಲಿದ್ದು.
ಹಾ ಹಾ.
7 ಬಾಗಲ ದಾಟಿ ಅರಮನೆ ಒಳಗ ಜಗಲಿ ಮ್ಯಾಲ ಕಂಬಳಿ ಇಟ್ಟು 7 ಬಾಗಲ ಕೀಲಿ ಹಾಕೋತ ಬಂದ.
ಹೌದಲ್ರಿಪ್ಪ, ಹೌದು.
ಹೊರಗ ನಿತ್ತಿಬ್ಬರಿಗೆ ಹೇಳ್ತಾನ, ಒಬ್ಬೊಬ್ಬರಾಗೆ ಕರೀರಿ ಕಂಬಳಿ, ಯಾರ ಕೈಯಾಗ ಬಂದು ಕಂಬಳಿ ಕೈವಾಸ ಆಗ್ತದ ಅವರಂತೆ ನ್ಯಾಯ ಆಗ್ತೈತೆ ಅಂತ ಹೇಳ್ದ.
ಹಾ. ಹಾ. ಹೌದಲ್ರಿಪ್ಪ, ಹೌದು.
ಅದು ಎಷ್ಟ್ ದಿನ ನ್ಯಾಯ ಆಗೈತೆ ಅದರಿಗೆ ಗೊತ್ತೈತೆ ನಿನಗ? ಅದು ಗೊತ್ತಿಲ್ಲ,
ಎಷ್ಟು ದಿನ ಆಗೈತೋ ಅಜಯ್ ಮಾವ?
ಅದು ಗೊತ್ತಿಲ್ಲ.
ನೀವು ಗೊತ್ತಿಲ್ಲ ಬಿಡ್ರಿ ಅದು.
ಅವಾಗ ಅಂಗಳದೊಳಗ ನಿತ್ತ ಹೌದು ಸಿದ್ಧ, ನಮ್ಮಪ್ಪ ಎತ್ತಿ ಕೊಟ್ಟಿಲ್ಲ, ಇವ ತುಡುಗ ಮಾಡಿ ತಂದಾನ, ಕಂಬಳಿ ನನ್ನ ಕೈವಾಸ ಆಗ್ಬೇಕಂತ 3 ಮಾತು ಕರೆದ.
ಹಾ. ಹಾ.
7 ಬಾಗಿಲು ತೆಗಿಲಿಲ್ಲ, ಕೀಲಿ ಬಿಚ್ಚಲಿಲ್ಲ, ಕಂಬಳಿ ಅವನ ಕೈವಾಸ ಆಗ್ಲಿಲ್ಲ.
ಆಗ್ಲಿಲ್ಲಲ್ರಿಪ್ಪ ಅದು.
ತದನಂತರದಲ್ಲಿ ಮಂಗರಾಯ ಸಿದ್ಧ, ನಮ್ಮಪ್ಪ ನನ್ನೆಲ್ಲ ದುಡ್ದದ್ದೇ ಖರೆ ಆದ್ರ, ನಮ್ಮಪ್ಪ ನನಗೆ ಎತ್ತಿ ಕೊಟ್ಟಿದ್ದೇ ಖರೆ ಆದ್ರ, ಈ ಕಂಬಳಿ ಬಂದು ನನ್ನ ಕೈವಾಸ ಆಗ್ಬೇಕಂತ ಭಕ್ತಿದಿಂದ ಬೇಡ್ಕೊಂಡಾಗ 7 ಬಾಗಲದ ಕೀಲಿ ಕಡ್ದು ಬಿದ್ದಾವ, 7 ಬಾಗಲು ಕುಲ್ಲ ಆಗ್ಯಾವ, ಜಗಲಿ ಮ್ಯಾಗಿನ ಕಂಬಳಿ ಬಂದ ಅವನ ಕೈವಾಸ ಆಗ್ಯದ.
ಹಾ. ಕರೆ ಆದ್ರ ಹಾ ಹಾ. ಹಾ ಹಾ ಹಾ.
ಅವಾಗ ನೀವಿಬ್ಬರು ಸತ್ಯ ಧರ್ಮರ ಮಕ್ಕಳಿದ್ದೀರಪ್ಪ, ಭೇದ ಭಾವ ಮಾಡ್ಕೋಬ್ಯಾಡ್ರಿ, ಹಂಗೆ ಹೋಗ್ಬ್ಯಾಡ್ರಿ, ನನ್ನ ಮನ್ಯಾಗ ಕೈ ತೊಳೆದು ಹೋಗ್ರಿ ಅಂತೇಳಿ ನೀರು ಕೊಟ್ಟ.
ನೀರ್ ಕೊಟ್ಟನಲ್ರಿಪ್ಪ ಅದು.
ಶಮನಾ ಮೀರನ ತಂಗಿ ಮಾಸಾಬ್ತಿ ಎಲ್ಲದ ವಾಸ ಎಲ್ಲೈತಿ?
ಹಾ. ಮಾಸಾಬ್ತಿ ಹಾ.
ಕುಡ್ಚಾಗ.
ಹಾ
ಹಾ, ಅವ ಉಣ್ಣಾಕ ಹೋಗ್ಕಾನ ನೆನಪೈತೆ ಅವಾಗ.
ಹಾ ಹಾ
ಹಾ, ಶಮನಾ ಮೀರನ ತಂಗಿ ಮಾಸಾಬ್ತಿ ಅಡಿಗೆ ಮಾಡಿ ಗಂಗಾಳದೊಳಗ ಅಡಿಗೆ ನೀಡುವಾಗ, ಗದ್ದಲ ಮಾಡಬೇಡ್ರಿ,
ಹಾ ಹಾ. ಒಟ್ಟ ಸುಮ್ಮನೆ ಒಂಟಕಳ
ಗಂಗಾಳದೊಳಗ ಅಡಿಗೆ ನೀಡುವಾಗ ವಿಚಾರ ಮಾಡ್ತಾಳ, ಒಂದ ದಿನ ಅಲ್ಲ, ಎರಡು ದಿನ ಅಲ್ಲ, ಇಟ್ಟ ದಿವಸತ್ ನಾನು ನಿನಗೆ ಹೇಳಂಗಿಲ್ಲ.
ನೀಡುವಾಗ ಹಾ ಹಾ. ಹಾ ಹಾ.
ಎಷ್ಟು ದಿವಸ ಆದ್ರೂ ನಮ್ಮ ಅಣ್ಣಗೂ ಕಬಲಿ ಕೊಡ್ಲಿಲ್ಲ, ಮಂಗರಾಯ ಸಿದ್ಧನಂತೆ ಕಂಬಳಿ ವಶ ಆಗ್ಯದ ತಿಳ್ಕೊಂಡು ಯಾವ ಸತ್ಯದಿಂದ ನಡೆದಾನ ಈ ಅನ್ನ ಅಮೃತ ಆಗಬೇಕು, ಯಾವ ಅಸತ್ಯದಿಂದ ನಡೆದಾನ ಇದು ವಿಷ ಆಗಬೇಕು ಅಂತ ಕಲ್ಪನೆ ಮಾಡ್ಕೊಂಡಲ್ಲ ಮನುಷ್ಯನೊಳಗ.
ಹಾ ಹಾ. ಹಾ ಹಾ. ಹೌದಲ್ರಿಪ್ಪ, ಹೌದು.
ಎಂತ ಶರಣ್ರಿ, ಎಂತ ಸತ್ಯವಂತರು.
ಹಾ. ಸತ್ಯವಂತರು.
ಬರೇ ಸಂಕಲ್ಪ ಮಾಡ್ಕೊಂಡಾಳ ಮನದೊಳಗ, ಯಾರು ಸತ್ಯವಂತರದಾರ ಇದು ಅಡಿಗೆ ಅಮೃತ ಆಗ್ಬೇಕು ಅವರಿಗೆ, ಯಾರು ಅಸತ್ಯದಿಂದದಾರ ಇದು ಅಡಿಗೆ ಅವರಿಗೆ ವಿಷ ಆಗಿ ತೋರ್ಬೇಕಂತ ಸಂಕಲ್ಪ ಮಾಡಿಕೊಂಡು ಮೂರು ಎಡಿ ತಂದು ಹಚ್ಚಿದ್ಲು.
ಹಾ. ಅಮೃತ ಆಗಬೇಕು. ಹಾ. ಹೌದಲ್ರಿಪ್ಪ ಅದು.
ಅವಧೂತ ಸಿದ್ಧನ ಎಡಿ ವಿಷ ಆಗಿ ಬಿಡ್ತು.
ಹಾ ಹಾ.
ಮಂಗರಾಯ ಸಿದ್ಧ ಮತ್ತು ಶಮನಾಂಬೀರ ಊಟ ಮಾಡಿದ್ರು, ಅವ್ರವ್ರ ಜಾಗಕ್ಕೆ ಹೋದ್ರು.
ಹೌದಲ್ರಿಪ್ಪ.
ಇವ ಏನ್ ಮಾಡಿದ, ಅವಧೂತ ಸಿದ್ಧ ಕುದುರೆ ಹತ್ತಿ ಸೂರ್ಯ ಹೊಂಡು ದಿಕ್ಕಿಗೆ ಬಂದ.
ಹಾ ಹಾ.
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಕಲ್ಲಂಕಲಿಗೆ ಭೂಮ್ಯಾಗ ಬಂದ.
ಹೌದಲ್ರಿಪ್ಪ, ಹೌದು.
ತಳವಾರ ಖ್ಯಾತಯ್ಯ ಊರ್ ಹೊರಗೊಂದು ಗುಡಿಸಲಾ ಕಟ್ಟಿಟ್ಟಿದ್ರು, ಮಾರೋಗ ಹತ್ತಿತ್ತವಾಗ ದಿವ್ಸಕ್ಕೆ ಬುತ್ತಿ ಓದ್ ಕೊಡ್ತಿದ್ರು, ಒಂದ ಮಗಿ ಒಳಗ ನೀರು ಕೊಡ್ತಿದ್ರು, ಊರಾಗ ಕರ್ಕೊಂಡಿದ್ದಿಲ್ಲ.
ಹಾ. ಹಾ ಹಾ. ಹೌದಲ್ರಿಪ್ಪ, ಹೌದು.
ಕಲ್ಲಂಕಲಿಗೆ ಭೂಮ್ಯಾಗ ಬಂದ ವಿಷದ ವೇದನೆ ಹೆಚ್ಚಾಯ್ತು, ನೀರಿನ ತಾಪು ಬೇಕಾಯ್ತು.
ಹೌದ್ ಹೌದ್.
ಅತ್ತಿತ್ತ ನೋಡ್ತಾನ, ನೀರು ಎಲ್ಲೂ ಕಾಣ್ಲಿಲ್ಲ. ಒಂದು ಹುಲ್ಲು ಚಪ್ರ ನೋಡಿ ಕುದುರೆ ಹೊಡ್ಕೊಂಡು ಬಂದ. ಮಗಿ ಒಳಗಿನ ನೀರು ಕೊಟ್ಟ ಪುಣ್ಯ ಕಟ್ಕೋರ ಪುಣ್ಯಾತ್ಮ.
ಹಾ ಹಾ.
ಹಾರಿ ಹೊಂಟೈತೆ ಪ್ರಾಣಂದ.
ಹೌದಲ್ರಿಪ್ಪ, ಹೌದು.
ತಳವಾರ ಖ್ಯಾತಯ್ಯ ಹೆಂಗ ನೋಡಿದ, ಸತ್ಪುರುಷರ ಮಗ, ಸಿದ್ಧರ ಮಗದಾನ, ನಾ ಮಹಾರೋಗಿ, ನನ್ನ ಕೈಯಾಗಿನ ನೀರು ಇವ್ ಕುಡಿದ್ರೆ ಇವನಿಗೆ ಮಾರೋಗ ಬರ್ತದ ತಿಳ್ಕೊಂಡು ಏನು ಮಾಡಿದ ಅಂತ ಕೇಳಿದ್ರೆ, ನಾನು ನೀರು ಕೊಡುದಿಲ್ಲಪ್ಪ, ನೀರು ಕುಡುದಿಲ್ಲ ಅಂತ ಕೈಯಾಗ ಹಿಡ್ಕೊಂಡು ಆ ಕಡೆ ಈ ಕಡೆ ಸುತ್ತ ಹಾಯಕತ್ತ.
ಹಾ ಹಾ. ಹಾ ಹಾ. ಹಾ ಹಾ.
ಅವ ಅಡ್ರಾಸಿ ನೀರು ಕಸ್ಕೊಂಡು ಕುಡಿಬೇಕಂತ ಬರದ್ರೊಳಗ ಆ ಮಗಿನ ತೆಳಕ್ ಕೆಡವಿ ಒಡೆದು ಬಿಟ್ಟ.
ಹೌದಲ್ರಿಪ್ಪ.
ಇಟ್ಟ ಒಂದ ಹಂಚು ಉಳಿತು, ಹಂಚಿನೊಳಗೆ ಏನ ನೀರಿದ್ದು ಅಟ್ಟೆ ಕುಡ್ದ, ಬಡ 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 ಎಲ್ಲ ವಾಂತಿ ಮಾಡ್ಕೊಂಡು ಬಿಟ್ಟ.
ಹಾ.
ಉಂಡದ್ದೆಲ್ಲ ವಾಂತಿ ಮಾಡ್ಕೊಂಡು ಬಿಟ್ಟ.
ಹೌದಲ್ರಿಪ್ಪ, ಹೌದು ಹೌದು.
ಹೌದು ಸಿದ್ಧ ಹೇಳ್ತಾನ, ಇದನ್ನ ನಾಶ ಮಾಡಬೇಡಪ್ಪ, ನೀ ಹಚ್ಕೋ ಆತದ್ದಾಗ ಆ ವಾಂತಿ ಮಾಡ್ಕೊಂಡಿರ್ತಕ್ಕಂಥ ಎಲ್ಲಾ ವಾಂತಿಯನ್ನ ತನ್ನ ಶರೀರಕ್ಕೆ ಹಚ್ಕೊಂಡ ಆ ಮಾರೋಗ ನಿರ್ವಾಣ ಆಗಿ ದೊಡ್ಡ ಒಬ್ಬ ವಿಶ್ವವಿಖ್ಯಾತಿಯಾಗಿ ಬಿಟ್ಟ ಮನುಷ್ಯ.
ಹಾ. ಹಾ. ಹೌದ್ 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 ಹೌದ್.
ಆ ಟೈಮದೊಳಗ ಈ ವಾಂತಿ ಮಾಡ್ಕೊಳ್ಳೋಕ್ಕಿಂತ ಪೂರ್ವದೊಳಗ, ನೀರು ಕುಡಿಯೋಕ್ಕಿಂತ ಪೂರ್ವದೊಳಗ ಗುಡ್ಡದ ಮ್ಯಾಲ ಕೊಂತುಬಾಯಿ 5 ದೀಪ ಹಚ್ತಿದ್ಲು.
ಹಾ. ಹೌದಲ್ರಿಪ್ಪ.
ಒಂದ ಮಾವ ಉದ ಅಮೋಘ ಸಿದ್ಧನ ಹೆಸರ್ಲೆ, ಉದ ಸಿದ್ಧನ ಹೆಸರ್ಲೆ ಒಂದ, ಬಿಳ್ಯಾಣ ಸಿದ್ಧನ ಹೆಸರ್ಲೆ ಒಂದ, ಸೋಮನ ಮುತ್ಯಾನ ಹೆಸರ್ಲೆ ಒಂದ, ಕಣ್ಣು ಮುತ್ಯಾನ ಹೆಸರ್ಲೆ ಒಂದ.
ಹಾ. ಹೌದ್ ಹೌದ್ರಿಪ್ಪ.
ಮಾವನ ಸೇವಾ ಮಾಡಿ ಹೋಗು ಮುಂದ 5 ದೀಪಕ್ಕ ಎಣ್ಣೆ ಹಾಕಿ ಹೋಗ್ತಿದ್ಲು.
ಹಾ ಹಾ.
ಸೇವಾ ಮಾಡಿ ಹೋಗುವಾಗ ದೀಪಕ್ಕ ಎಣ್ಣೆ ಹಾಕಾಕ ಹೋಗುವಾಗ ಅವಧೂತ ಸಿದ್ಧನ ಹೆಸರಲ್ಲಿ ಇದ್ದದ್ದ ದೀಪ ಕಂದಾಗಿತ್ತು.
ಕಂದಾಗಿತ್ತಲ್ರಿಪ್ಪ.
ಮಾವಾಗ ಕೇಳ್ತಾಳ, ಮಾವ ನನ್ನ ಬಾವ ಅವಧೂತ ಸಿದ್ಧನ ದೀಪ ಕಂದಾಗ್ಯದ, ಕಾರಣೇನು ಅಂತ ಕೇಳಿದಾಗ ಮುತ್ಯ ಅಮೋಘ ಸಿದ್ಧ ಹೇಳ್ತಾನ, ಕೊಂತೆವ, ನಿನ್ನ ಬಾವ ಅವಧೂತ ಸಿದ್ಧ ಕಲ್ಲಂಕಲಿಗೆ ಭೂಮ್ಯಾಗ ವಿಷದ ವೇದನೆಯಿಂದ ಬಿದ್ದು ಉಳ್ಳಾಡಕತ್ತಾನ, ಇನ್ನ ಕೆಲವೇ ನಿಮಿಷದಾಗ ಅವನ ಪ್ರಾಣ ಹಾರಿ ಹೋಗ್ತದ.
ಕೊಂತೆವಾ, ಹಾ ಹಾ ಹಾ. ಹೌದು.
ಅವಾಗ ಕೊಂತುಬಾಯಿ ಕೇಳ್ತಾಳ, ಮಾವ ಏನು ಮಾಡಿದ್ರೆ ನನ್ನ ಭಾವನ ಜೀವ ಉಳ್ತದ?
ಹಾ ಹಾ.
ಹೇಳ್ತಾನ ಮುತ್ಯ ಅಮೋಘ ಸಿದ್ಧ, ಕೊಂತುಬಾಯಿ, ನಿನ್ನ ಉದರದಿಂದ ಹುಟ್ಟಿ ಬಂದಿರತಕ್ಕಂತ ಸಣ್ಣ ಮಗ ಸಿಲಿ ಸಿದ್ಧನ ಆಕಾಶಕ್ಕೆ ಉತ್ತಿ ಹೊಡೆದ್ರೆ ನಿನ್ನ ಬಾವು ಉಳಿತಾನ.
ಏನ್ ಹೇಳ್ತಾನ್ರಿಪ್ಪ? ಕೊಂತು ಬಾಯಿ, ಹಾ ಹಾ.
ಕೊಂತುಬಾಯಿ ಗುಡ್ಡದ ಮ್ಯಾಲ ನಿಂತ ಸಂಕಲ್ಪ ಮಾಡ್ಕೋತಾಳ, ನನ್ನ ಭಾವನ ಸಲುವಾಗಿ ನನ್ನ ಮಗ ಹೋದ್ರು ಚಿಂತಿಲ್ಲ, ನನ್ನ ಭಾವ ಉಳಿಬೇಕು ತಿಳ್ಕೊಂಡು ಬಗಲಾಗಿನ ಕೂಸಿನ ಕಾಲು ಹಿಡಿದ ಆಕಾಶಕ್ಕೆ ಉತ್ತಿ ಹೊಡೆದ್ಲು.
ಏನ್ ಮಾಡ್ತಾಳ್ರಿಪ್ಪ? ಹಾ, ಉಳಿಬೇಕು. ಹಾ ಹಾ
ಅಮೋಘ ಸಿದ್ಧ ಮುತ್ಯ ಭೂತಾಳ ಸಿದ್ಧಗೆ ಸೊನ್ನೆ ಮಾಡಿದ, ಏ ಕೂಸಿನ ಕೊಲ್ತಾಳ ಹಿಡಿಯೋ ಅಂದ.
ಹಾ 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 ಹಾ
ಏನ್ ಆಕಾಶಕ್ಕೆ ಉತ್ತಿ ಹೊಡೆದು ಬಿಟ್ಟಳು, ಅಲ್ಲಿ ಅವನು ವಾಂತಿ ಮಾಡ್ಕೊಂಡ.
ಹಾ ಹಾ
ವಿಷದ ವೇದನೆಯಿಂದ ಉಳಿದ ಅವನ ಪ್ರಾಣ ಉಳಿತು.
ಹಾ ಹಾ
ಭೂತಾಳ ಸಿದ್ಧ ಹಿಡ್ಕೊಳಕ್ ಹೋಗ್ಬೇಕನ್ಕೂಡದ ಕಾಲು ಒಂದು ಬಂದ ನೆಲಕ್ಕೆ ಬಡಿತು, ಒಂದು ಕಾಲು ಕೈಯಾಗ ಸಿಕ್ತು, ಶಿಲಿ ಸಿದ್ಧ ಕುಂಟಾದ.
ಹಾ ಹಾ. ಹೌದಲ್ರಿಪ್ಪ, ಹೌದು.
ಅವಾಗ ಮುತ್ಯ ಅಮೋಘ ಸಿದ್ಧ ಆಶೀರ್ವಾದ ಮಾಡಿದ, ನೀ ಇವತ್ತು ಅದ್ದು ಅದಿಪ್ಪ, ನಿನಗಿದು ಪಲ್ಲಕ್ಕಿ ಪದವಿ ಅಲ್ಲದೆ ಇದೊಂದು ರಥದ ಅಧಿಕಾರ ನಿನಗಿರ್ಲಿ ಅಂತೇಳಿ ಪಾಂಡವರ ರಥ ಸಣ್ಣ ಮಗ ಶಿಲಿ ಸಿದ್ಧ ಹೋಗ್ಯದ ಅಚ್ಚೆಗಾಮಕ.
ಹಾ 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 ಹಾ.
ಅವಾಗ ಆ ಕುದುರೆ ಒಂದು ಉಳ್ದದ್ದ ಅಚ್ಚೆಗಾಮ ಶಿಲಿ ಸಿದ್ಧನ ಜೋಡಿ ಹೋಗ್ಯದ. ನಿನ್ ತಲೆಯಾಗಿಟ್ಕೋ, ತಲೆ ಅಲ್ಲದ ಅಡಿಗೆ ಮಾಡುವ ಒಲಿ.
ಹೌದ್ ಹೌದ್ ಹೌದ್ರಿಪ್ಪ, ಹೌದು
ಹಿಂಗ ಮಾತಾಡು, ಹಿಂಗ ಮಾತಾಡು.
ಹೌದು.
ನೀ ಕುಣದಾಡುದು ಜಿಗದಾಡುದು ಹೆಂಗಾಗ್ಯದ ಗೊತ್ತೇನು?
ಏನಾಗ್ಯದ್ರಿಪ್ಪ ಅದು?
ಬೀರ್ ದೇವ್ರ ಗುಡಿ ಮುಂದ ಒಂದ ಬೋರ್ಗಲ್ ಇರ್ತದ.
ಹಾ,
ಪ್ರತಿ ಒಂದು ದೇವ್ರ ಮುಂದ ಒಂದೊಂದು ಬೋರ್ಗಲ್ ಇರ್ತಾವ್ರಿ.
ಇರ್ತಾವಲ್ರಿಪ್ಪ.
ಇಲ್ಲಿ ಮನೆಗೊಳದಾಗ ಒಂದು ಎಮ್ಮೆ ಇಳ್ತಪ್ಪ ಅಂತಂದ್ರ, ಆಕಳ ಏಯ್ತಪ್ಪ ಅಂತಂದ್ರ ಗಿಂಪದ ಹಾಲು ತಂದ ಬೋರ್ಗಲಿಗೆ ಹಾಕ್ತಾರ್ರಿ.
ಏ ಹಾಕ್ತಾರಲ್ರಿಪ್ಪ.
ಶ್ರಾವಣ ಮಾಸದಾಗ ಬೀರ್ ದೇವ್ರ ಗುಡಿ ಮುಂದ ಏನಾಗಿತ್ತು, ಪ್ರವಚನ ನಡೆದಿತ್ತು.
ಹಾ ಹಾ,
ಎರಡು ಕೈಯ ಇದ್ದಿದ್ದಿಲ್ಲ ಇಟ್ಟು ಕಚ್ಚಿ ಕಟ್ಟಿದ್ದು ಅವನು.
ಹೌದು.
ಅವ ಬಂದು ಬೋರ್ಗಲ್ಲಿಗೆ ಆಧಾರ ಆಗಿ ಪ್ರವಚನ ಕೇಳ್ಕೋತ ಕೂತಾನ.
ಹಾ,
ಮತ್ತ ಆ ಗಿಂಪದ ಹಾಲಿಗೆ ಕಟ್ಟಿರು ಬಂದ ಅದಕ್ಕೆ ಮುಕ್ರ್ಯಾವ್ರಿ.
ಹೌದು.
ಇವ ಡುಬ್ಬ ಹಚ್ಚಿ ಕೂತ್ ಬಿಟ್ಟಾನ, ಕಟ್ಟಿರು ಒಳಗೆ ಇಳಿದ್ ಬಿಟ್ಟಾವು.
ಹಾ ಹ್ಞೂ,
ಇಳಿದ್ ಬಿಟ್ಟು ಕಟ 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 ಕಡಿಯತಾವ. ಹೆಂಗ್ ಕಡಿತಾವ ಹಂಗ ಕುಂತಿದ್ದಾವ, ಹೆಂಗ್ ಕಡಿತಾವ ಹಂಗ ಕುಂತಿದ್ದಾವ.
ಹೌದು.
ಮತ್ತ ಇವಾಗ ಏನ್ ಹೋಗ್ತಾವ ಯಾರಿಗ್ ಗೊತ್ತು, ಇವು ಹಂಗ ಕುಣ್ಯಾಕತ್ತೇನ.
ಹಾ ಹೌದು.
ಗುರ್ಲಿಂಗ್ ಮಾಸ್ತರ, ನಿನಗ ಬುದ್ಧಿ ಯಾವಾಗ ಬರುದು, ನಿನಗ ಜ್ಞಾನ ಯಾವಾಗ ಬರುದು?
ಹಾ ಹಾ ಹಾ.
ಸಾವಿರಾರು ಮ್ಯಾಲಿಗೆ ಕಲಿಸಿದಿ, ಗುರುವಾಗಿದಿ, ನಿನ್ನ ಬಾಯಿಂದ ಆತ್ಮಜ್ಞಾನ ಎಂದು ಬರುದು, ಎಂದು ಬರುದು?
ಹೌದು ಹೌದು ಹೌದು. ಹಾ,
ಉತ್ತರೆಯು ಹುಸಿದರೆ ಹೆತ್ತಮ್ಮ ಮುನಿದರೆ, ಉತ್ತಮರು ತಪ್ಪಿ ನುಡಿದರೆ
ತಪ್ಪಿ ನೋಡಿದಾರೆ.
ಲೋಕದ ಗತಿ ನೆತ್ತ ಸರ್ವಜ್ಞ ಅಂತ ಸರ್ವಜ್ಞ ಕವಿ ಕೇಳ್ತಾನ.
ಹೌದಲ್ರಿಪ್ಪ, ಹೌದು.
ಅದಕ್ಕ ಮಾತ ಮತನಾಗಬಾರದು, ಮಾಣಿಕ್ಯವಾಗಿಟ್ಟುಕೊಂಡು ಇವತ್ತಿನ ದಿವಸ ಒಳ್ಳೆ ಕಾರ್ಯಕ್ರಮ ನಡೆದದ, ಬಾಳ ಮಾತಾಡ್ಲಾರ್ದೆ.
ಹಾ ಹಾ
ಇವತ್ತಿನ ದಿವಸ ಸಿದ್ಧಗೊಂಡ ಗೌಡ್ರು ಹಲ್ಲು ಮಸ್ಕೋತ ಕೂತಾರ. ಏನೇನು ವಿಷಯ ಇಡ್ತಾನ ನೋಡುನು, ರಾತ್ರಿ ಕೊಂತೇನು ಬಬಲಾದಾಗ ಸಿಗಾವದಾನ.
ಹಾ.
ಎಲ್ಲಾ ದಗದ ಬಿಟ್ಟು ಗೌಡಪ್ಪ ಬಂದು ಕೂತಾನ ಅಲ್ಲಿ.
ಏ ಬಂದು ಗೊತ್ತಾರ್ರಿಪ್ಪ ಹೊರಗ.
ಗೌಡ್ರು ನನ್ಗಟ್ ಬರಾಕ್ ಲೇಟ್ ಆಗತ್, ನೀವು ಮುಂದ್ ನಡ್ರಿ ಹಂಗ.
ನೀವು ನಮ್ಮ ಮುಂದೆ ನುಗ್ಗಿಸ್ಬೇಡ್ರಿ ಮತ್ತ.
ಹಾ, ಹೋಗಿ ಒಂದು ಪಾಳೆ ಹಣ್ಣು ನೀವು, ನಾ ಬರ್ತೀನಿ.
ಹಾ.
ದಿವಸ ಲೇಟ್ ಹಾಕಿದ್ದಿಲ್ಲ, ನಾ ಮೊದಲು ದಿಮ್ ಹೊಡಿತೀನಿ.
ಹಾ.
ಇವತ್ತೇನೋ ನನಗೆ ಎರಡನೇ ಸಲ ದಿಮ್ ಹೊಡಿಯುವಂತ ಅವಕಾಶ ಸಿಕ್ಕತ್ತಿ, ಇಲ್ಲೂ ಎರಡನೇ ಸಲ ಆತು. ಇನ್ನು ನಿಮ್ಮ ಜೋಡಿನೂ ಮೊದಲು ನೀವು ಹೊಡಿಬೇಕು ಇವತ್ತ ಅನ್ನುವಂಥ ಮಾತನ್ನ ಹೇಳಿ ಇನ್ನೂ ಒಂದು ಕೆಲವೊಂದು ವಿಷಯಗಳನ್ನ ನಮಗೆ ಕೇಳ್ಯಾರ ಅವರು.
ಹಾ. ಹೌದು. ಏ ಕೇಳ್ಯಾರಲ್ರಿಪ್ಪ.
ವಿಷಯ ವಿಷಾಂತರ ಮಾಡ್ಲಾರದೆ ಮಾತಾಡುತ್ತಾ ಈಗ ಸತ್ಯವಾಗಿರ್ತಕ್ಕಂಥ ಸುಂದರ ಐದು ನುಡಿ ಕ್ಯಾಲಿ ಹಾಡಿ.
ಹಾ. ಹಾಡಿ.
ಜೀವನದೊಳಗ ರೊಕ್ಕ ಇರ್ದಿದ್ರ ನಡೀತದ, ಭೂಮಿ ಇರ್ದಿದ್ರ ನಡೀತದ, ಏನೇನು ಇರ್ದಿದ್ರು ನಡೀತದ.
ಹಾ.
ಮನುಷ್ಯನಲ್ಲಿ ಆತ್ಮಜ್ಞಾನ ಅನ್ನುವಂಥದ್ದು ಬಹಳ ಮುಖ್ಯದ.
ಹೌದಲ್ರಿಪ್ಪ, ಹೌದು.
ಹಣವ ಗಳಿಸಬೇಕೆಂತಾದು ಈ ಪರರಿಗೆ ಸಿಗಲಾರದಂತಾದು.
ಹಾ ಹಾ.
ಗಾಳ್ಯಾಗಿಟ್ರೆ ಹಾರಬಾರ್ದು, ಬೆಂಕಿಯಾಗಿಟ್ರೆ ಸುಡಬಾರ್ದು, ನೀರಾಗಿಟ್ರೆ ತೊಯ್ಬಾರ್ದು,
ಹೌದು.
ಕೊಂಡ್ಕೊಳ್ಳಾಗ ಹೋದವ್ರಿಗೆ ತಗೊಳಕ ಸಾಧ್ಯ ಆಗಬಾರ್ದು.
ಸಾಧ್ಯ ಆಗಬಾರ್ದ್ರಿಪ್ಪ.
ಅಂತ ದನವ ಗಳಿಸ್ರಿ, ಅಂತ ಸಂಪತ್ತು ಗಳಿಸ್ರಿ.
ಹೌದು.
ಜೀವನದೊಳಗ ಹುಟ್ಟೈತೆ ಅಂದ ಮೇಲೆ ಒಂದಿನ ಸಾಯುದದ, ಸತ್ತೈತೆ ಅಂದ ಮೇಲೆ ಒಂದು ದಿನ ಹುಟ್ಟುದದ.
ಹಾ. ಹುಟ್ಟುದದ.
ಪುನರಪಿ ಜನನಂ ಪುನರಪಿ ಮರಣಮ್ಮ.
ಹಾ ಹಾ.
ಇದು ಹುಟ್ಟುದು ಸಾಯುದು ಯಾರಿಗೂ ಬಿಟ್ಟಿಲ್ಲ. ಜೀವನದೊಳಗ ಒಂದು ಕೆಟ್ಟ ಒಂದು ಒಳ್ಳೆಯದು ಎರಡೇ ಬರ್ತಾವ ನಮ್ಮ ಜೊತೆ.
ಹಾ ಹಾ.
ಇದ್ರೊಳಗೆ ಯಾವ ಸಂತಿ ಮಾಡ್ಕೋತೀರಿ ಅದನ್ನ ಮಾಡ್ಕೊಂಡು ಸರಳ ದಾರಿ ಹಿಡ್ರಿ ಅನ್ನುವಂಥ ಮಾತನ್ನ ಹೇಳಿಕೆ ಅಲ್ಲಿ ಜೀವನದೊಳಗೆ ನಾವು ಹೆಂಗಿರಬೇಕು, ಯಾವ ರೀತಿ ಗುರುವಿನಲ್ಲಿ ದುಡಿಬೇಕು.
ಹೌದು. ಹಾ ಹಾ. ಹಾ ಹಾ.